ಎಲ್ರಿಗೂ ನಮಸ್ಕಾರ. ಇವತ್ತು ಶಿವಶರಣೆ ನಾಗಲಾಂಬಿಕೆಯ ಬಗ್ಗೆ ತಿಳಿಯೋಣ. ಶಿವಶರಣೆಯರ ಸಮೂಹದಲ್ಲಿ akkamahadevi, ನೀಲಲೋಚನೆ ಮತ್ತು ನಾಗಲಾಂಬಿಕೆಯರದು ಎದ್ದು ಕಾಣುವ ಹೆಸರು. ಬಸವಣ್ಣನವರ ಜೀವನದ ಉತ್ತರಾರ್ಧವನ್ನು ನೀಲಲೋಚನೆ ನಿರೂಪಿಸಿದ್ರೆ, ಪೂರ್ವಾರ್ಧದ ಜೀವನವನ್ನು ರೂಪಿಸಿದವರು ಅವರ ಸಹೋದರಿಯಾದ ನಾಗಲಾಂಬಿಕೆ. ಸಾಮಾನ್ಯವಾಗಿ ಲಿಂಗಾಯತ ಪುರಾಣಗಳು ಇವಳನ್ನು ಪ್ರಸ್ತಾಪ ಮಾಡ್ತಾ ಬಂದಾವ. ನಾಗಲಾಂಬಿಕೆ ಇನ್ನೊಂದು ಪ್ರಚಲಿತ ಹೆಸರು ನಾಗಮ್ಮ ಅಥವಾ ಅಕ್ಕಮ್ಮ, ಅಕ್ಕನಾಗಮ್ಮ. ಚನ್ನಬಸವಣ್ಣನವರ ತಾಯಿಯಾದ ಅಕ್ಕನಾಗಮ್ಮ ಬಸವಣ್ಣನವರ ಅಕ್ಕ. ಈವರೆಗೆ ವಿದ್ವಾಂಸರು ಭಾವಿಸುತ್ತಲೂ ಬಂದಿದ್ದಾರೆ ಇದನ್ನು. ಆದರೆ ಇವಳನ್ನು ಪ್ರಸ್ತಾಪಿಸುವ ಪ್ರಥಮ ಕೃತಿಯಾದ ಭೀಮಕವಿಯ ಬಸವ ಪುರಾಣದಲ್ಲಿ ಇವರು ಬಸವಣ್ಣನ ತಂಗಿ ಅಂತ ತಿಳಿಸ್ತಾರೆ. ಬಸವಣ್ಣನವರು ಬಾಗೇವಾಡಿಯಿಂದ ಕೂಡಲ ಸಂಗಮಕ್ಕೆ ಹೊರಡ ಸಂದರ್ಭವನ್ನು ಚಿತ್ರಿಸುತ್ತಾ ತನ್ನನುಜೆ ನಾಗಲ ದೇವಿಯು ನಿಜ ಸತಿಯು ಗಂಗಾದೇವಿಯುಂ ಸಹಿತ ಸಂಗಮಕ್ಕೆ ತೆರಳಿದನೆಂದು ಹೇಳಲಾಗಿದೆ. ಇದರಿಂದ ನಾಗಲಾಂಬಿಕೆ ಬಸವಣ್ಣನವರ ಅಕ್ಕನಲ್ಲ, ತಂಗಿ ಅನ್ನೋದು ಸ್ಪಷ್ಟ ಆಗ್ತದೆ. ಈ ತರುವಾಯ ಬಂದ ಇನ್ನೊಂದು ಮುಖ್ಯ ಕೃತಿಯಾದ ಶಿವಗಣ ಪ್ರಸಾದಿ ಮಹಾದೇವಯ್ಯನ ಶೂನ್ಯ ಸಂಪಾದನೆಯು ತನ್ನಿಂ ಕಿರಿಯಳಾದ ನಾಗಲಾಂಬಿಕೆಯೊಂದಿಗೆ ಬಸವಣ್ಣನವರು ಕೂಡಲ ಸಂಗಮಕ್ಕೆ ಹೋದರೆಂದು ಹೇಳುತ್ತಾ ಭೀಮಕವಿಯ ಅಭಿಪ್ರಾಯವನ್ನೇ ಅನುಮೋದಿಸುತ್ತದೆ. ಆದ್ರೆ ಆ ಬಳಿಕ ಬಂದ ಲಕ್ಕಣ್ಣ ದಂಡೇಶ, ಸಿಂಗಿರಾಜ ಮೊದಲಾದ ಕವಿಗಳು ಅವಳ ಹೆಸರಿಗೆ ಗೌರವ ಸೂಚಿ ವಿಶೇಷಣವಾಗಿ ಅಕ್ಕ ಎಂಬುದನ್ನು ವಾಚ್ಯಾರ್ಥದಲ್ಲಿಯೇ ಸ್ವೀಕರಿಸಿ ಅವಳನ್ನು ಬಸವಣ್ಣನವರ ಅಕ್ಕ ಅಂತ ಚಿತ್ರಿಸ್ತಾರೆ. ಇದೆಲ್ಲ ನೋಡಿದ್ರೆ ನಾಗಲಾಂಬಿಕೆ ಬಸವಣ್ಣನವರ ಅಕ್ಕ ಅಲ್ಲ, ತಂಗಿ ಅಂತ ಅನ್ನಿಸ್ತದೆ. ನಾಗಲಾಂಬಿಕೆ ಬಾಗೇವಾಡಿಯ ಜೀವನವಾಗಲಿ ಕೂಡಲ ಸಂಗಮದ ಜೀವನವಾಗಲಿ ಯಾವ ಕಾವ್ಯಗಳಲ್ಲಿಯೂ ಸ್ಪಷ್ಟವಾಗಿ ಸಿಕ್ಕಿಲ್ಲ. ಅವಳ ಜೀವನದ ಮಹತ್ವದ ಚಟುವಟಿಕೆಗಳು ಕಲ್ಯಾಣದಲ್ಲಿ ಮಾತ್ರ ಕಂಡುಬರ್ತಾವ. ಸಣ್ಣ ಪುಟ್ಟ ಶರಣರನ್ನ ಕುರಿತು ರಗಳೆಗಳನ್ನು ಬರೆದಿರುವ, ಬರೆಯದಿದ್ದ ಪಕ್ಷದಲ್ಲಿ ಸಾಂದರ್ಭಿಕವಾಗಿ ಅವರನ್ನು ಸೂಚಿಸಿರುವ ಹರಿಹರ ಎಲ್ಲಿಯೂ ನಾಗಲಾಂಬಿಕೆಯನ್ನು ಅವಳ ಮಗನಾದ ಚನ್ನಬಸವಣ್ಣನನ್ನು ಸೂಚಿಸದಿರುವುದು ಆಶ್ಚರ್ಯದ ಸಂಗತಿ. ಮುಂದೆ ಬಂದ ಭೀಮಕವಿ ಮೊದಲಾದವರು ಇವರಿಬ್ಬರನ್ನ ಸೂಚಿಸಿರುವುದು ತೀರಾ ಪ್ರಾಸಂಗಿಕವಾಗಿ. ಸಾಮಾನ್ಯ ಶರಣರನ್ನ ಕುರಿತು ಸ್ವತಂತ್ರ ಕೃತಿಗಳನ್ನು ಬರೆದಿರುವ ಯಾವ ಕವಿಯೂ ಇವರಿಬ್ಬರನ್ನ ವಸ್ತುವಾಗಿಟ್ಟುಕೊಂಡು ಪ್ರಾರಂಭದಲ್ಲಿ ಕೃತಿ ರಚನೆ ಮಾಡಲಿಲ್ಲ. ಈ ದಿಕ್ಕಿನಲ್ಲಿ ಪ್ರಥಮ ಪ್ರಯತ್ನ ಅಂದ್ರ ಹದಿನಾರನೆಯ ಶತಮಾನದ ವಿರೂಪಾಕ್ಷ ಪಂಡಿತನ ಚನ್ನಬಸವ ಪುರಾಣ. ಆಮೇಲೆ ಹೇಳಿದ ಕೃತಿಗಳು ಚನ್ನಬಸವಣ್ಣನವರು ಅಕ್ಕನಾಗಮ್ಮನ ಮಗನಾಗಿ ಕಕ್ಕಯ್ಯನ ಪ್ರಸಾದದಿಂದ, ಬಸವಣ್ಣನ ಪ್ರಸಾದದಿಂದ, ಶಿವನ ಪ್ರಸಾದದಿಂದ ಹುಟ್ಟಿದನೆಂದು ಹೇಳುತ್ತಾ ಬಂದ ಸಂದರ್ಭದಲ್ಲಿ ಸುಮಾರು ಹದಿನಾರನೇ ಶತಮಾನದ ಸಿಂಗಿರಾಜ ಮಾತ್ರ ಅಕ್ಕನಾಗಮ್ಮನ ಪತಿ ಶಿವದೇವ ಅಂತ ಹೇಳಿ ಈ ಸಮಸ್ಯೆಗೆ ಪರಿಹಾರವನ್ನು ಸೂಚಿಸ್ತಾರೆ. ಬಹುಶಃ ಇವನನ್ನೇ ಆಧರಿಸಿ ದೇವದಾಸಿ ಮಾರ್ಯ ಪುರಾಣವು ಶಿವದೇವನ ಪ್ರಸ್ತಾಪ ಮಾಡ್ತದ. ಈತನು ಸಂಸಾರ ಭ್ರಾಂತಿಯಳಿಯದ ವ್ಯಕ್ತಿಯಾಗಿದ್ದನೆಂದು ಸಿಂಗಿರಾಜ ಪುರಾಣ ಇವನ ಮನೋಧರ್ಮವನ್ನು ತಿಳಿಸ್ತದೆ. ನಾಗಲಾಂಬಿಕೆ ತನ್ನ ಪೂರ್ವಾರ್ಧ ಜೀವನವನ್ನು ಬಸವಣ್ಣನು ರೂಪಿಸಿದರೆ ಉತ್ತರಾರ್ಧದಲ್ಲಿ ಮಗನಾದ ಚನ್ನಬಸವಣ್ಣನನ್ನು ರೂಪಿಸಾಳ. ಅನುಭವ ಮಂಟಪದಲ್ಲಿ ಅನನ್ಯ ಪಾತ್ರ ವಹಿಸಿದ ಈಕೆ ಕಲ್ಯಾಣ ಕ್ರಾಂತಿಯ ಸಂದರ್ಭದಲ್ಲಿ ಶರಣ ಬಳಗದ ನೇತೃತ್ವ ವಹಿಸಿ ದಕ್ಷಿಣಕ್ಕೆ ಬಂದು ಉಳವಿಯಲ್ಲಿ ಇದ್ದು ಚನ್ನಬಸವಣ್ಣನವರು ಲಿಂಗೈಕ್ಯರಾದ ಮೇಲೆ ನುಲಿಯ ಚಂದಯ್ಯನವರ ಜೊತೆ ಸಂಚರಿಸ್ತಾ ನಡೆದು ಚಿಕ್ಕಮಗಳೂರು ಜಿಲ್ಲೆಯ ಎಣ್ಣೆಹೊಳೆ ಎಂಬಲ್ಲಿಗೆ ಬಂದು ಅಲ್ಲಿ ಲಿಂಗೈಕ್ಯರಾಗ್ತಾರ ಅಂತ ತಿಳಿದು ಬರ್ತದೆ. ಅಲ್ಲಿ ಈಕೆಯ ಸಮಾಧಿ ಗದ್ದುಗೆ ಇದ್ದು ಅದರ ಮೇಲೆ ಒಂದು ಚಿಕ್ಕ ಗುಡಿಯನ್ನು ಕಟ್ಟಾರ. ಅಕ್ಕನಾಗಮ್ಮ ಬಸವಣ್ಣ ಪ್ರಿಯ ಚನ್ನಸಂಗಯ್ಯ ಎಂಬ ಅಂಕಿತದಲ್ಲಿ ವಚನಗಳನ್ನು ಬರೆದಿದ್ದು ಈಗ ಹದಿನಾಲ್ಕು ವಚನಗಳು ಸಿಕ್ಕಾವ. ಅವುಗಳಲ್ಲಿ ಬಸವಣ್ಣನವರ ಸ್ತುತಿಪರವಾದುವೇ ಅಧಿಕ. ಆಗಾಗ ಮಡಿವಾಳ ಮಾಚಯ್ಯ, ರೇವಣಸಿದ್ದಯ್ಯ, ಸಿದ್ದರಾಮಯ್ಯ, akkamahadevi, ಗುರುಭಕ್ತಯ್ಯ, ಪ್ರಭುದೇವ, ಮರುಳಶಂಕರದೇವ, ಅನಿಮಿಷದೇವ, ಅಜಗಣ್ಣ, ಗಟ್ಟಿವಾಳಯ್ಯ, ಮಗ ಚನ್ನಬಸವಣ್ಣ ಇವರ ಪ್ರಸ್ತಾಪನೂ ಮಾಡ್ತಾರೆ. ಬಸವಣ್ಣನಿಂದ ತನ್ನ ಭವನಾಶವಾಯಿತೆಂದು ಹೇಳಿಕೊಳ್ಳುವ ಇವಳು ವಚನಗಳಲ್ಲಿ ಬಹುಶಃ ಅವರ ನಿಧನದ ನಂತರ ನೊಂದು ನುಡಿದವು ಅಧಿಕವಾದಂತಿವೆ. ನಿಜದ ನಿರ್ವಯಲ ವಚನಗಳ ಬಾಗಿಲ ನಿಜವ ತೋರಿದಾತ ಬಸವಣ್ಣ ಎಂದು ಹೆಮ್ಮೆಯಿಂದ ಹೇಳಿಕೊಂಡ ಇವಳು ಭಕ್ತಿಯ ತವನಿಧಿಯೇ, ಮುಕ್ತಿಯ ಮೂರುತಿಯೇ, ಲಿಂಗ ಜಂಗಮದ ಚೈತನ್ಯವೇ, ನಿಮ್ಮನ್ನಗಲಿ ಎಂತು ಸೈರೈಸುವೆ ಎಂದು ವ್ಯಥೆಪಟ್ಟದ್ದನ್ನೂ ಗಮನಿಸಬೇಕು. ನಾಗಲಾಂಬಿಕೆಯ ಜೀವನದಲ್ಲಿ ಬಂದ ಎಡರುಗಳು ಅನೇಕ ಎಂಬುದನ್ನು ಈಕೆ ಈ ವಚನ ಧ್ವನಿಸ್ತದ. ಮನದೊಡೆಯ ಮಹಾದೇವ ಮನವ ನೋಡಿಹೆನೆಂದು ಮನುಜರ ಕೈಯಿಂದ ಒಂದೊಂದ ನುಡಿಸುವನು. ಇದಕ್ಕೆ ಕಳವಳಿಸದಿರು ಮನವೇ, ಕಾತರಿಸದಿರು ಮನವೇ, ನಿಜವ ಮರೆದಿರು ಕಂಡ ನಿಶ್ಚಿಂತನಾಗಿರು ಮನವೇ, ಬಸವಣ್ಣ ಪ್ರಿಯ ಚನ್ನಸಂಗಯ್ಯನು ಬೆಟ್ಟದನಿತಪರಾಧವನು ಒಂದು ಬೊಟ್ಟಿನಲ್ಲಿ ತೊಡೆವನು. ಸಾಮಾನ್ಯವಾಗಿ ಶಿವಶರಣೆಯರ ವಚನಗಳು ಆಚಾರದ ಮಹತ್ವವನ್ನು ಪ್ರಕಟಿಸುತ್ತಿದ್ದು, ಆಚಾರವೆಂಬುದು ಅಗೋಚರ ನೋಡಯ್ಯ, ಆರಿಗೂ ಸಾಧ್ಯ ಇಲ್ಲ ಎಂಬ ವಚನ ಈ ನಿಲುವನ್ನು ಪ್ರತಿನಿಧಿಸ್ತದೆ. ಹೀಗೆ ನಾಗಲಾಂಬಿಕೆ ಪ್ರಸಿದ್ಧ ಶರಣೆ, ಸುಪ್ರಸಿದ್ಧ ಶರಣರ ನಿರ್ಮಾತೃ, ವಚನ ಸಾಹಿತ್ಯದ ಸೃಷ್ಟಿಕರ್ತಳಾಗಿ ಶೋಭಿಸ್ತಾಳೆ. ಸಮಕಾಲೀನ ಶರಣರಾದ ಕೋಲಶಾಂತಯ್ಯ, ಮರುಳಶಂಕರದೇವ, ಆಯ್ದಕ್ಕಿ ಲಕ್ಕಮ್ಮ, ನೀಲಮ್ಮ ಮೊದಲಾದವರು ಈಕೆಯ ಅಕ್ಕರತೆಯನ್ನು ಕೊಂಡಾಡ್ಯಾರ. ಶರಣು ಶರಣಾರ್ಥಿ.